ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ನಾವೆಲ್ಲರೂ ಒಳ್ಳೆ ಮಾತಾಡೋಣ, ಸಿಹಿಯಾದ ಮಾತುಗಳನ್ನು ಹಂಚಿಕೊಳ್ಳೋಣ ನಾವೆಲ್ಲರೂ. ಈ ಹಬ್ಬಗಳ ವಿಶೇಷತೆ ಏನು ಅಂತ ಹೇಳಿದ್ರೆ, ನಮ್ಮ ಹಿರಿಯರು ಯಾತಕ್ಕೋಸ್ಕರ ಈ ಹಬ್ಬಗಳ ಆಚರಣೆಯನ್ನು ನಮ್ಮಲ್ಲಿ ಅಳವಡಿಸಿದ್ದಾರೆ, ನಮ್ಮ ಜೀವನದಲ್ಲಿ ಇದನ್ನೆಲ್ಲ ಅಳವಡಿಸಿದ್ದಾರೆ ಅವರೆಲ್ಲರೂ. ಯಾವ ರೀತಿ ಯಾತಕ್ಕೆ ಅಂತ ಹೇಳಿದ್ರೆ, ಆಯಾ ಕಾಲಮಾನಕ್ಕೆ ತಕ್ಕ ಹಾಗೆ ಈ ಹಬ್ಬಗಳ ಆಚರಣೆಯನ್ನು ಅಳವಡಿಸಲಾಗಿದೆ. ಈಗ ಬಂದು ಮಾಘಿ ಕಾಲ ಅಂದರೆ ಚಳಿಗಾಲ, ಧನುರ್ಮಾಸ ಬೇರೆ. ಹೀಗಾಗಿ ಇಂಥ ಸಂದರ್ಭದಲ್ಲಿ ಇದು ಇಷ್ಟು ದಿವಸಗಳು ಕೂಡ ದಕ್ಷಿಣಾಯನ ನಡೀತಾ ಇತ್ತು. ಈಗ ಸೂರ್ಯ ಪಥ ಬದಲಿಸೋದ್ರಿಂದ ಉತ್ತರಾಯಣ ಪ್ರಾರಂಭವಾಗಿದೆ ನಿನ್ನೆಯಿಂದ. ಹಾಗಾಗಿ ಮತ್ತು ಅದ್ರ ಜೊತೆಗೆ ಹವಾಮಾನದ ವ್ಯತ್ಯಾಸ ಕೂಡ ಗೊತ್ತಾಗತ್ತೆ, ಬದಲಾವಣೆ, ಹವಾಮಾನದ ಬದಲಾವಣೆ ಕೂಡ ಆಗತ್ತೆ. ಈ ಸಂದರ್ಭದಲ್ಲಿ ನಾವು ನಮ್ಮ ದೇಹಕ್ಕೆ ಆಹಾರ ಪದ್ಧತಿ ಕೂಡ ಅಷ್ಟೇ ವೈಜ್ಞಾನಿಕವಾಗಿ ಕೂಡಿದೆ. ಅದು ನಾವು ಈ ಹಬ್ಬದ ಸಂದರ್ಭದಲ್ಲಿ ನಾವು ಭಕ್ಷ್ಯಗಳು ಯಾವುದು ಅಂತ ಹೇಳಿದ್ರೆ ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಲು. ಖಾರ ಪೊಂಗಲ್ಗೆ ನಾವು ಏನನ್ನು ಮೆಣಸು ಜೀರಿಗೆನ ಬಳಸ್ತೀವಿ. ಅದನ್ನು ತಿಂದಾಗ ಶರೀರ ಸಮಶೀತೋಷ್ಣವಾಗಿರುತ್ತೆ ಮತ್ತು ಉಷ್ಣತೆಯನ್ನು, ಶರೀರದ ಉಷ್ಣತೆಯನ್ನು, ಮತ್ತು ಇದು ಒಂದು ನೆಗಡಿ, ಕೆಮ್ಮು, ಜ್ವರ ಈ ಚಳಿಗಾಲಕ್ಕೆ ಆ ಪದಾರ್ಥವನ್ನು ತಿನ್ನೋದ್ರಿಂದ ನಮ್ಮ ಶರೀರವನ್ನು ಶೀತ ಉಷ್ಣದಿಂದ ಅಂದರೆ ಸಮಶೀತೋಷ್ಣ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗತ್ತೆ. ಹಾಗಾಗಿ ಜ್ವರ ಎಲ್ಲ ನೆಗಡಿ, ಕೆಮ್ಮು ಇದೆಲ್ಲ ಹೊರಟೋಗತ್ತೆ. ಅಂಥ ಆಹಾರ ಪದ್ಧತಿಯನ್ನು ಅಳವಡಿಸಲಾಗಿದೆ. ಇದೆಲ್ಲವೂ ವೈಜ್ಞಾನಿಕವಾಗಿ ರಚನೆ ಆಗಿರ್ತಕ್ಕಂಥದ್ದು. ಅದೆಲ್ಲ ಆ ಹಿರಿಯರು ಸುಮ್ಮನೆ ಸುಮ್ಮನೆ ಸುಖ ಸುಮ್ಮನೆ ಮಾಡಿಲ್ಲ. ಇದೆಲ್ಲವನ್ನು ಎಲ್ಲವನ್ನು ವೈಜ್ಞಾನಿಕವಾಗಿ ಆಚರಣೆಯನ್ನು ಕೂಡ ಅಷ್ಟೇ. ಈ ಥರ ಆಚರಣೆ ಮಾಡಿ ಇಂತಹ ಪದಾರ್ಥನೇ ತಿನ್ನಿ ಅಂತ ಹೇಳಿದ್ರೆ ಖಂಡಿತ ನಾವು ಅದನ್ನು ಆಚರಣೆ ಮಾಡ್ತೀವಿ ಅನ್ನೋ ಉದ್ದೇಶದಿಂದ ಅವರು ಇದನ್ನು ಆಚರಣೆ ರೂಪದಲ್ಲಿ, ಹಬ್ಬದ ರೂಪದಲ್ಲಿ ನಮಗೆಲ್ಲವನ್ನು ಇದು ಮಾಡಲಾಗಿದೆ, ಕೊಟ್ಟಿದ್ದಾರೆ. ಅವರೆಲ್ಲರೂ ಬಳುವಳಿಯಾಗಿ ಕೊಟ್ಟಿದ್ದಾರೆ ಇಂತಹ ಹಬ್ಬಗಳ ಆಚರಣೆಯನ್ನು. ಇದು ಬಹಳ ಸಂತಸದ ಸಂಗತಿ. ಹಾಗೆ ಇದು ರೈತಾಪಿ ಜನಗಳಿಗೆ, ಇಡೀ ನಾಡಿನ ಬೆನ್ನೆಲುಬಾಗಿರ್ತಕ್ಕಂಥ ರೈತರಿಗೆ ಇದು ಅತ್ಯಂತ ನಮಗೂ ಬಹಳ ಸಂಭ್ರಮದ ಹಬ್ಬವಾಗಿದೆ. ಎಲ್ಲ ನಮ್ಮ ಮನೆಯಲ್ಲಿ ಹಿಂದಿನ ಕಾಲದಲ್ಲಿ ಎಲ್ಲ ಮನೆಗಳಲ್ಲಿ ಹಸುಗಳು ಎಲ್ಲ ಇರ್ತಾ ಇತ್ತು. ಈಗ ಯಾವುದೇ ಈಗಿನ ಕಾಲಮಾನದಲ್ಲಿ ಎಲ್ಲರೂ ಇಟ್ಕೊಳ್ಳೋಕ್ಕಾಗಲ್ಲ. ರೈತಾಪಿ ಜನಗಳ ಹತ್ರ ಇರುತ್ತೆ. ಅದಕ್ಕೆಲ್ಲ ಅಲಂಕಾರ ಮಾಡಿ ಅವುಗಳ ಜೊತೆ ಒಡನಾಟ ಇನ್ನೂ ಹೆಚ್ಚಾಗತ್ತೆ. ಮತ್ತು ಅದನ್ನು ಬೆಂಕಿ ಹೊಂಡ ಆರಿಸೋ ಅಂಥದ್ದು, ಹಸುಗಳನ್ನ, ಎತ್ತುಗಳನ್ನು, ಇಂತಹ ಅನೇಕ ಆಟಗಳನ್ನೆಲ್ಲ ಆಡಿಸ್ತಾರೆ. ಮತ್ತು ಖುಷಿಯಿಂದ ಸಂಭ್ರಮ, ಹಳ್ಳಿನಲ್ಲಿ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ ಜನ ಎಲ್ಲರೂ. ಅವರು ಬೆಳೆದಿರ್ತಕ್ಕಂಥ ಎಲ್ಲ ಬೆಳೆಗಳನ್ನು, ಅಂದರೆ ರಾಶಿ ರಾಶಿ ಗೋಧಿನೇ ಆಗಲಿ ಅಕ್ಕಿನೇ ಆಗಲಿ, ಇದೆಲ್ಲವನ್ನು ರಾಶಿ ತೆನೆಗಳನ್ನೆಲ್ಲ ರಾಶಿ ಹಾಕಿ ಅದರ ಮುಂದೆ ಎಲ್ಲ ಜಾನಪದ ನೃತ್ಯಗಳನ್ನ ಮಾಡ್ತಾರೆ ಹಳ್ಳಿ ಜನಗಳು. ಭೋಗಿ ಮಂಟಲು ಅಂತ ಹೇಳ್ಬಿಟ್ಟು ಹಾಕ್ತಾರೆ ಸುಮಾರು ಹಳ್ಳಿಗಳಲ್ಲಿ 3 ಗಂಟೆ ಜಾವದಲ್ಲಿ ಮಾರ್ನಿಂಗ್. ಅದೆಲ್ಲವನ್ನೆಲ್ಲ ಚಳಿ ಕಾಯಿಸ್ಕೊಳ್ತಾರೆ, ಚಳಿ ಹೆಚ್ಚಾಗಿರೋದ್ರಿಂದ. ನಂತರ ಸ್ನಾನಗಳು ಮಾಡಿಕೊಂಡು ಎಲ್ಲರೂ ದೇವರುಗಳಿಗೆಲ್ಲ ಆ ಗುದ್ದಲಿ ಪೂಜೆ ಕೂಡ ಮಾಡ್ತಾರೆ, ಭೂಮಿಗೆ ಪೂಜೆ ಮಾಡ್ತಾರೆ, ಹಸುಗಳಿಗೆ ಪೂಜೆ ಮಾಡ್ತಾರೆ. ಇದೆಲ್ಲವೂ ಒಂದು ವೈಜ್ಞಾನಿಕವಾಗಿ ಮಾಡಿಕೊಂಡು ಬಂದಿರತಕ್ಕಂಥದ್ದು. ಇಂತಹ ಒಂದು ದೇಶದಲ್ಲಿ ನಾವು ಹುಟ್ಟಿರೋದೇ ನಮಗೆ ಪುಣ್ಯ. ಇದನ್ನು ನಾವು ಆಚರಣೆ ಮಾಡ್ತಾ ಇರೋದೇ ನಮಗೆ ಬಹಳ ಸಂತೋಷದ ವಿಷಯ. ನಮ್ಮ ನಂತರ ನಮ್ಮ ಮುಂದಿನ ಸಂತತಿ ಕೂಡ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು <laughs> ನಾವು ಆಶಿಸ್ತೀವಿ ಖಂಡಿತ. ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಸಂಕ್ರಾಂತದ ವಿಶೇಷ ಸಂಚಿಕೆ ಆಗಿದೆ. ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.
अथ क्षीरस्नानम्। ॐ आप्यायस्व समेतु ते विश्वतः सोमवृष्णिनम् भवावाजस्य सङ्गथे। क्षीरस्नानं समर्पयामि। शुद्धोदकेन स्नपयिष्ये। दधिस्नानं समर्पयामि। अथ शुद्ध
ಸಾಧ್ಯತೆ ಸರ್ವಂ ಪ್ರಾತಃಕಾಲ ದೀಪಂ ನಮೋಸ್ತುತೆ. ಸಂಕ್ರಮಣ ಧೂಪಂ ಯಾಮಿ. ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಮೋ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ದೇವ್ಯೈ ನಮೋ ನಮಃ. ಕುಂಕುಮ ಸಮರ್ಪಯಾಮಿ, ಪುಷ್ಪಂ ಸಮರ್ಪಯಾಮಿ, ಸಮರ್ಪಯಾಮಿ.
ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಗ್ರೆ ಸರ್ವವೇದಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ನಮಃ ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪತ್ಪ್ರದಾಯಿನಿ. ತುಳಸಿ ಶ್ರೀ ಕುಂಕುಮ ಸಮರ್ಪಯಾಮಿ. ಪುಷ್ಪಂ ಸಮರ್ಪಯಾಮಿ. ವಸ್ತ್ರಂ ಸಮರ್ಪಯಾಮಿ. ಗಂಧಂ ಸಮರ್ಪಯಾಮಿ. ಸಮರ್ಪಣಮಸ್ತು ಕೃಷ್ಣ ಅರ್ಪಣಮಸ್ತು ಕೃಷ್ಣ ಅರ್ಪಣಮಸ್ತು ಕೃಷ್ಣ ಅರ್ಪಣಮಸ್ತು. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಇಂದು ವದನಗೆ ನಂದ ಗೋಪರೆ ನಂದ ಗೋಪಿಯ ಕಂದಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಅಮ್ಮರ ಕಮಲದ ಕಣ್ಣೋಳೆ ಕಮಲದ ಮೊಗದೋಳೆ ಕಮಲವ ಕೈಯಲ್ಲಿ ಹಿಡಿದೋಳದ ಮೊಗದೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತಾಳೆ ಕಮಲೆ ನೀ ಕರ ಮುಗಿವೆ ಭಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಕಣ್ಣೋಳೆ ಕಮಲದ ಮೊಗದೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ.